ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಅದ್ದೂರಿ ಆಚರಣೆ. ಶೆಟ್ಟಿಹಳ್ಳಿ ಸುರೇಶ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಚರಣೆ. ಶ್ರೀರಾಮ ದೇವರಿಗೆ ಪೂಜೆ ಸಲ್ಲಿಕೆ. ಮಜ್ಜಿಗೆ ಪಾನಕ ವಿತರಣೆ ಮಾಡಿದ ಶೆಟ್ಟಿಹಳ್ಳಿ ಸುರೇಶ್. ಶೆಟ್ಟಿಹಳ್ಳಿಯಲ್ಲಿ ಕಾರ್ಯಕ್ರಮ ಆಯೋಜನೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಸುಗುಣ ಸ್ವರೂಪನೇ ಗಣೇಶ್ವರ ವಿಷ್ಣುಲೋಕವ ಸೇರಿದ ಮಾಯನ್ನುತ ಪಾದುಕೆಗಳ ಪೂಜಿಸುತ್ತ ರಾಮ ರಾಮ ಎನ್ನುತ್ತ ಭರತ ಸೋದರ ಪ್ರೇಮದಿಂದ ಉಳಿದ ರಾಮನ ಕಾಯುತ, ಭರತ ಸೋದರ ಪ್ರೇಮದಿಂದ ಉಳಿದ ರಾಮನ ಕಾಯುತ.
ರಾಮನ ಭಕ್ತರು ಪ್ರತಿ ಕಡೆನೂ ಇವತ್ತು ರಾಜ್ಯದಾದ್ಯಂತ, ದೇಶದಾದ್ಯಂತ ಶ್ರೀರಾಮನವಮಿ ಹಿಂದಿನ ಕಾಲದಿಂದನೂ ನಮ್ಮ ಸನಾತನ ಧರ್ಮದಲ್ಲಿ ಬಂದಿರತಕ್ಕಂಥ ಒಂದು ಧರ್ಮದ ಒಂದು ಆಧಾರದ ಮೇಲೆ ರಾಮನ ಪೂಜಿಸ್ಕೊಂಡು ಬರ್ತಾ ಇದೀವಿ ನಾವು.
ನಮ್ಮಲ್ಲಿ ಪ್ರತಿ ವರ್ಷದಂತೆಯೇ ಇವತ್ತು ನಮ್ಮ ಭೈರವೇಶ್ವರ ನಗರದಲ್ಲಿ, ನಮ್ಮ ಭೈರವೇಶ್ವರ ನಗರ, ಅದೇ ರೀತಿ ನಮ್ಮ ಅಂಜನಾದ್ರಿ ನಗರ, ಆಮೇಲೆ ನಮ್ಮ A V R layout, R K ಬಡಾವಣೆ ಹಾಗೂ ನಮ್ಮ ವಿಘ್ನೇಶ್ವರ ಬಡಾವಣೆ, ಬಾಬಣ್ಣ ಬಡಾವಣೆ ಎಲ್ಲ ಭಾಗದಲ್ಲೂ ಈ ಭಾಗದಲ್ಲಿ ಶ್ರೀರಾಮನವಮಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ರಾಮನ ಪಾತ್ರಕ್ಕೆ ಕೃಪಾಪಾತ್ರರಾಗಿದ್ದಾರೆ. ಅದೇ ರೀತಿ ನಮ್ಮ ಕುಟುಂಬದ ವತಿಯಿಂದ ನಾವು ಪೂಜೆ ಸಲ್ಲಿಸಿ ಭಗವಂತನ ಪ್ರಾರ್ಥನೆ ಮಾಡಿದ್ದೀವಿ. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗ್ಲಪ್ಪ ಭಗವಂತ, ನೀರಿನ ಸಮಸ್ಯೆ ಭಾಳ ಇದೆ ಅಂತೇಳಿ. ಹಾಗಾಗಿ ಎಲ್ರಿಗೂ ಶುಭವಾಗಲಿ. ಅದು ಅಲ್ಲದೆ ಈ ವರ್ಷ ನಮಗೆ ಒಂದು ಹೊಸ ಯುಗಾದಿ ಆದಮೇಲೆ ಮಾಡ್ತಕ್ಕಂಥ ಶ್ರೀರಾಮ ಬಂದಿದೆ. ಅದೇ ರೀತಿ ಎರಡು ಸಾವಿರದ ಏನು ನಾವು ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡು ಅಯೋಧ್ಯೆಯಲ್ಲಿ ಕೂಡ ನಾವು ಶ್ರೀರಾಮನ ಪ್ರತಿಷ್ಠಾಪನೆ ಆಗಿದೆ, ಬಾಲರಾಮನ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ದೇಶಕ್ಕೆ ಎಲ್ಲ ಒಳ್ಳೇದಾಗ್ತದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇಲ್ಲಿ ಸೇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಒಳ್ಳೇದಾಗಲಿ ಅಂತ ನಾನು ತಿಳಿಸಿ, ರಾಮನ ಪಾತ್ರ ಕೃಪೆಗೆ ಎಲ್ರಿಗೂ ಒಂದೇ ಆಗಲಿ ಅಂತ. ಭಗವಂತ ಇದಾನೆ ಅನ್ನೋದಕ್ಕೆ ಸಾಕ್ಷಿ ನೋಡಿ, ನಮ್ಮ ಹಿಂದೂಗಳು ಸನಾತನ ಧರ್ಮದಲ್ಲಿ ಭಗವಂತ ಶ್ರೀರಾಮ ಇದಾನೆ ಅನ್ನೋದಕ್ಕೆ ಇವತ್ತು ಶ್ರೀರಾಮ ಲಾಲನ ಮೇಲೆ ಸೂರ್ಯನ ಕಿರಣ ಬೆಳಗ್ಗೆನೆ ಬಂದು ಸ್ಪರ್ಶ ಆಗಿದೆ. ಅದು ರಾಮನ ಶಕ್ತಿ, ನಮ್ಮ ಸನಾತನ ಧರ್ಮದ ಶಕ್ತಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮಗೆಲ್ಲ ಒಂದು ರೋಮಾಂಚನ ಇವತ್ತು ಇಡೀ ದೇಶದಲ್ಲಿ, ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ. ಶ್ರೀರಾಮನವಮಿ ಯುಗಾದಿ ಆದ್ಮೇಲೆ ಬರ್ತಕ್ಕಂಥ ಹಬ್ಬ, ಮೊದಲನೇ ಹಬ್ಬ ನಮಗೆ ಶ್ರೀರಾಮನವಮಿ. ಹಾಗಾಗಿ ಆ ಭಕ್ತಾದಿಗಳಲ್ಲಿ ನಮ್ಗೆ ಒಳ್ಳೇದಾಗ್ಲಿ. ಆ ರಾಮನ ಅಯೋಧ್ಯೆಗೆ ನಮಗೆ ಸಂಕಲ್ಪ ಮಾಡಿದಂಥ ದೇಶದ ಎಲ್ಲ ಭಕ್ತರಿಗೂ ಇವತ್ತು ನಮ್ಮ ಇಲ್ಲಿ ರಾಜಕೀಯ ಬೆರೆಸಬಾರ್ದು, ಬಟ್ ಮೋದಿಯವರು ಇವತ್ತು ನಮ್ಗೆ ಒಂದು ಅದೊಂದು ಭವ್ಯವಾದಂಥ ಒಂದು ಕಟ್ಟಡವನ್ನು ಮಾಡಿಕೊಟ್ಟಿದ್ದಾರೆ. ಭಗವಂತನ ಒಂದು ರಾಮ ಮಂದಿರ ನಿರ್ಮಾಣವಾಗಿದೆ. ಐನೂರು ವರ್ಷದ ಕನಸು ಇವತ್ತು ನಮಗೆ ನನಸಾಗಿದೆ. ಈ ಏನು ಈ ನಾಲ್ಕು ತಿಂಗಳಲ್ಲಿ ಒಂದು ಅದ್ಭುತ ವಾತಾವರಣ ಇದೆ, ಅದಕ್ಕೆ ಸಾಕ್ಷಿ ಇವತ್ತು ಸೂರ್ಯನ ಕಿರಣ ಸ್ಪರ್ಶ ಆಗಿರ್ತಕ್ಕಂಥದ್ದೇ ರಾಮನ ಲಾಲನ. ಇವತ್ತು ನಿಜವಾದ ರಾಮ ಈ ದೇಶದಲ್ಲಿ ಇದ್ದ ರಾಮನ ಅಯೋಧ್ಯೆ ಇಲ್ಲಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ತಿಳ್ಸಕ್ ಬರ್ತೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ಶಾಸಕರಾದ ನಮ್ಮ ಮುಂಡಾಜಣ್ಣವ್ರು ಬರಬೇಕಾಗಿತ್ತು, ಬಟ್ ಅವರಿಗೆ ಇವತ್ತು ಚುನಾವಣೆ ನಿಮಿತ್ತ ನಮ್ಮ ಯಜ್ಞಹಳ್ಳಿ ಆ ಭಾಗದಲ್ಲಿ ಕಾರ್ಯಕ್ರಮಗಳಿರೋದ್ರಿಂದ ಸುರೇಶ್ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ ನಮಗೆ ತಿಳಿಸಿದ್ರು. ನಾವೇ ನಮ್ಮ ಕುಟುಂಬ ಸಮೇತವಾಗಿ ಇವತ್ತಿಲ್ಲಿ ನನ್ನ ಬಡಾವಣೆಯ ಎಲ್ಲ ಹಿತೈಷಿಗಳು, ನಮ್ಮ ಈ ಬಡಾವಣೆಯ ನನ್ನ ಸ್ನೇಹಿತರುಗಳು, ಹಾಗೆ ನಮ್ಮ ಈ ಬಡಾವಣೆಯ ಅಧ್ಯಕ್ಷ ಆದಂಥ ಮಲ್ಲಣ್ಣವರು ಸಮ್ಮುಖದಲ್ಲಿ ಕಾರ್ಯಕ್ರಮ ನೆರವೇರಿದೆ. ಇಲ್ಲಿ ಬಂದಿದ್ದಂತೆಲ್ಲ ಪತ್ರಕರ್ತರುಗಳು ಒಳ್ಳೇದಾಗಲಿ, ಇಲ್ಲಿ ನೇರಿರ್ತಕ್ಕಂಥ ಎಲ್ರಿಗೂ ಒಳ್ಳೇದಾಗಲಿ ಅಂತ ತಿಳಿಸಿ ಜೈ ಶ್ರೀರಾಮ್.
ಭಕ್ತಿಯಿಂದಲೇ ರಾಮಚಂದ್ರನ ಧ್ಯಾನ ಮಾಡುತ್ತ ಅನುದಿನ ಆಂಜನೇಯನು ಧನ್ಯನಾದನು ಸೇವೆ ಮಾಡುತ್ತ ರಾಮನ.